ವೀಕ್ಷಕರೇ, ನಮ್ಮ ಜೊತೆಯಲ್ಲಿ ಶಿವಸುಂದರ್ ಇದ್ದಾರೆ. ಶಿವಸುಂದರ್ ಅಂದರೆ ಕನ್ನಡ ಮಾಧ್ಯಮ ಲೋಕದಲ್ಲಿ ಪತ್ರಿಕೆಗಳನ್ನು ಓದುವವರಿಗೆ ಮತ್ತು ಡಿಜಿಟಲ್ ವಾಹಿನಿಯನ್ನು ನೋಡುವವರಿಗೆ ಇವರು ಯಾರು ಅಂತ ಪರಿಚಯಿಸುವ ಅವಶ್ಯಕತೆ ಇಲ್ಲ. ಆದರೂ ಅಂಕಣಕಾರರು, ಸಾಹಿತಿ, ಲೇಖಕ ಅಂತ ಏನೋ ವಿಶ್ಲೇಷಣೆ ಮಾಡಬಹುದು ಅಥವಾ ಅದೆಲ್ಲವೂ ಕೂಡ ಅವರಿಗೆ ಅನ್ವಯ ಆಗುವಂಥದ್ದು. ಸೊ ಅಂತಹ ವ್ಯಕ್ತಿ ನಮ್ಮ ಜೊತೆಯಲ್ಲಿದ್ದಾರೆ. ನಾವಿಲ್ಲಿ ಅವರ ಜೊತೆಯಲ್ಲಿ ಇಸ್ರೇಲ್, ಇರಾನ್ ಈ ವಿಷಯದಲ್ಲಿ ಮಾತಾಡಲಿಕ್ಕೆ ಬಯಸ್ತಾ ಇದ್ದೇವೆ. ನನ್ನ ಎರಡೇ ಪ್ರಶ್ನೆ ಸರ್, ನಾನು ನಿಮ್ಮ ಹತ್ರ ಮತ್ತೆ ಮಧ್ಯದಲ್ಲಿ ನಿಮಗೆ ಕೇಳಲಿಕ್ಕೆ ಹೋಗೋದಿಲ್ಲ. ಒಂದು 10 ನಿಮಿಷ ನಿಮಗೆ ಪೂರ್ಣ ಅವಕಾಶ. ಬಟ್ ನಾನು ಮಧ್ಯದಲ್ಲಿ ಕೇಳಿದರೆ ನಮ್ಮ ವೀಕ್ಷಕರು ನಮ್ಗೆ ಬೈತಾರೆ, ಮಧ್ಯದಲ್ಲಿ ಯಾಕೆ ಮಾತಾಡಿದೆ ಅಂತ. ಹಾಗೆ ಒಂದು ಪ್ರಶ್ನೆ, ಕಾಲು ಕೆದರಿ ಜಗಳಕ್ಕೆ ಹೋಗಿದ್ದು ಇಸ್ರೇಲ್. ಮತ್ತು ಈಗ ಇಸ್ರೇಲ್ ಹೇಳ್ತಾ ಇರೋದು ನೀವು ನಮ್ಮ ಮೇಲೆ ಅಟ್ಯಾಕ್ ಮಾಡಿದರೆ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ಸರ್ವನಾಶ ಮಾಡ್ತೇವೆ ಅಂತ ಒಂದು ಪ್ರಶ್ನೆ. ಮತ್ತೊಂದು, ಅಮೇರಿಕದ ಅಧ್ಯಕ್ಷ ಟ್ರಂಪ್ ನೀವು ಶರಣಾಗಿ ಅಂತ ಇರಾನ್ಗೆ ಹೇಳ್ತಾ ಇದ್ದಾರೆ. ಸೊ ಇದು ಯಾವ ಯುದ್ಧ ನೀತಿ ಅಂತ, ಎರಡೂ ಕೂಡ ಯಾವ ಥರದ ಯುದ್ಧ ನೀತಿ ಮತ್ತು ಹೇಗೆ ವಿಶ್ಲೇಷಣೆ ಮಾಡಬೇಕು ಅಂತ. ಮತ್ತೊಂದು, ಇದನ್ನು ನೀವು ಯುದ್ಧ ಅಂತೀರೋ, ದಾಳಿ ಅಂತೀರೋ, ನರಹತ್ಯೆ ಅಂತೀರೋ, ಹೇಗೆ ತಗೊಳ್ತೀರಿ ಇದನ್ನು?
ಸರ್, ಮೊದಲನೇದಾಗಿ ಇದು ಯುದ್ಧ ಅಲ್ಲ, ಇದು ಬಲಿಷ್ಠರು, ಅದರಲ್ಲೂ ಕೂಡ ಅಮೇರಿಕಾದಂಥ ದೊಡ್ಡ ಬಲಿಷ್ಠ ಸಾಮ್ರಾಜ್ಯಶಾಹಿ ದೇಶ ಇಸ್ರೇಲ್ ಅಂತ ಇನ್ನೊಂದು ಅದರ ಚೇಲ ಸಾಮ್ರಾಜ್ಯಶಾಹಿ ದೇಶಗಳು ಸೇರಿಕೊಂಡು ತಮ್ಮ ವಿರುದ್ಧ ಇರುವ, ತಮ್ಮ ಆಸಕ್ತಿಗಳಿಗೆ ವಿರುದ್ಧ ಇರುವ ದೇಶಗಳ ಮೇಲೆ ಮಾಡ್ತಿರುವಂಥ ದಾಳಿ ಇದು, ಏಕಪಕ್ಷೀಯವಾದಂಥ ದಾಳಿ. ಈಗ ಇದಕ್ಕೆ ಅಮೇರಿಕಾಗೊಂದು ದೊಡ್ಡ ಇತಿಹಾಸ ಇದೆ. ಅಮೇರಿಕಾ 1940ರಿಂದಲೂ ಕೂಡ ಯಾರ್ಯಾರು ತನ್ನ ಆಸಕ್ತಿಗಳಿಗೆ ವಿರುದ್ಧವಾಗಿದ್ದಾರೆ ಅಂಥ ಎಲ್ಲ ದೇಶಗಳ ರಾಷ್ಟ್ರಪತಿಗಳನ್ನು, ಪ್ರಧಾನಮಂತ್ರಿಗಳನ್ನು ಕೊಂದಾಕೋದು, ಅಲ್ಲಿ ರಿಜಿಮ್ ಬದಲಾಯಿಸೋದು ಮಾಡಿಕೊಂಡೇ ಬರ್ತಿದೆ. ನೀವು ಉದಾಹರಣೆಗೆ ಇರಾನ್ನೇ ಉದಾಹರಣೆ ತಗೊಂಡ್ರೆ 1955ರ ತನಕ ಅಲ್ಲಿ ಮೊಸದೆಕ್ ಅಂತೇಳಿ ಒಬ್ಬರು ರಾಷ್ಟ್ರಾಧ್ಯಕ್ಷರಿದ್ದರು. ಆಗ ಎರಡನೇ ಮಹಾಯುದ್ಧದ ನಂತರ ಅದೇನು ಇಡೀ ಪಾಶ್ಚಿಮಾತ್ಯ ದೇಶಗಳ ಕಂಟ್ರೋಲಲ್ಲಿತ್ತು, ಅವರು ಎಲ್ಲ ದೇಶಗಳು ಏನು ಮಾಡಿದ್ವು, ನಮ್ಮದು ರಾಷ್ಟ್ರವಾದ ಮತ್ತು ಸಮಾಜವಾದ ಇವೆರಡರ ಆಧಾರದ ಮೇಲೆ ನಮ್ಮ ಸಂಪತ್ತುಗಳು ನಮಗೆ ಸೇರಬೇಕು ಅಂತೇಳಿ ಅಲ್ಲಿದ್ದಂಥ ಬಹುರಾಷ್ಟ್ರೀಯ ಕಂಪನಿಗಳ ಆಸ್ತಿಪಾಸ್ತಿಗಳನ್ನೆಲ್ಲ ರಾಷ್ಟ್ರೀಕರಣ ಮಾಡಿ ಅಲ್ಲಿ ಜನರಿಗೆ ಅನುಕೂಲ ಆಗೋ ಥರ ನೀತಿಗಳನ್ನ ಮಾಡಿದ್ರು ಬಹುಪಾಲು ದೇಶಗಳು. ಮೊಸದೆಕ್ ಕೂಡ ಹಾಗೆ ಮಾಡಿದ್ರು. ಅವಾಗ ಏನು ಮಾಡಿದ್ರು, ಮೊಸದೆಕ್ ಹತ್ಯೆ ಮಾಡ್ತು ಅಮೇರಿಕ. ಆ ಹತ್ಯೆ ಮಾಡಾದಮೇಲೆ ಅಲ್ಲಿ ಪಹಲವಿ ರಾಜರುಗಳು ಅವ್ರ ಸಂಸ್ಥಾನದ ಏನಿದೆ ಅದ್ರ ಭಾಗವಾಗಿ ಶಾ ಅನ್ನೋ ಒಬ್ಬ ಪಪೆಟ್ ಕೈಗೊಂಬೆ ಸರ್ಕಾರವನ್ನು ಅಲ್ಲಿ ನೇಮಕ ಮಾಡಿದ್ರು. 1955ರಿಂದ 79ರ ತನಕ ಇದ್ದದ್ದು ಆ ಸರ್ಕಾರ. ಇದೇ ಸಂದರ್ಭದಲ್ಲೇ ನಿಮಗೆಲ್ಲ ಜ್ಞಾಪಕ ಇದೆ, ಇಸ್ರೇಲ್ ಇತಿಹಾಸ ನಿಮ್ಮ ಕೇಳುಗರಿಗೆ ವೀಕ್ಷಕರಿಗೆ ಏನು ವಿಶೇಷವಾಗಿ ಹೇಳಬೇಕಾಗಿಲ್ಲ. ಇಸ್ರೇಲ್ ಅನ್ನೋದಲ್ಲಿ ಸೃಷ್ಟಿಯಾಗಿದ್ದೇ ಇಡೀ ಅಮೇರಿಕ ಮತ್ತು ಬ್ರಿಟನ್ನಿನ ಸಂಚಿನ ಮೂಲಕ. ಅಲ್ಲಿ ಪ್ಯಾಲೆಸ್ತೀನವರ ಜಾಗ ಕಿತ್ತಿ ಇಸ್ರೇಲ್ ಮಾಡಿದ್ರು. ಇಸ್ರೇಲ್ನವರು ದುರಾಕ್ರಮಣವನ್ನು ಪ್ರಾರಂಭಿಸಿದ್ರು. ಹೀಗಾಗಿ ಇಡೀ ಮಧ್ಯಪ್ರಾಚ್ಯದಲ್ಲಿ ಇಸ್ರೇಲ್ನ ಒಂದು ರಾಷ್ಟ್ರ ಆಗಿ ಯಾರೂ ಪರಿಗಣಿಸಿರಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ಅಮೇರಿಕಾದ ಚೇಲ ಶಾ ಯಾರಿದ್ದ ಆತ ಇರಾನ್, ಶಾನ ಇರಾನು ಎರಡನೇ ರಾಷ್ಟ್ರ, ಇಸ್ರೇಲ್ನ ಒಂದು ರಾಷ್ಟ್ರ ಅಂತಂದ್ಬಿಟ್ಟು ಪರಿಗಣಿಸಿದ್ದಕ್ಕೆ ರಾಜತಾಂತ್ರಿಕವಾಗಿ.
79ರಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಇರಾನ್ನಲ್ಲಿ ಒಂದು ದೊಡ್ಡ ಕ್ರಾಂತಿ ಆಯಿತು. ಅಲ್ಲಿನ ಜನರು, ಇಸ್ಲಾಮಿಕ್ ವಾದಿಗಳು, ಸೋಷಲಿಸ್ಟರು, ಕಮ್ಯುನಿಸ್ಟರು ಎಲ್ಲ ಸೇರಿ ಅಮೇರಿಕಾದ ವಿರುದ್ಧ ದೊಡ್ಡ ಕ್ರಾಂತಿ ಆಯಿತು. ಶಾ ಓಡೋದಾದ್ಮೇಲೆ ಏನಾಯಿತು, ಇಲ್ಲಿ ಒಂದು ಇಸ್ಲಾಮಿಕ್ ರಾಜ್ಯ ಸ್ಥಾಪನೆ ಆಯಿತು. ಇಸ್ಲಾಮಿಕ್ ಪ್ರಜಾತಾಂತ್ರಿಕ ಗಣರಾಜ್ಯ ಅನ್ನೋ ಥರ ಅವ್ರು ತಮ್ಮನ್ನು ತಾವು ಕರ್ಕೋತಾರೆ ಅದರಲ್ಲಿ. ಇದು ಒಂದು ಮಗ್ಗುಲ ಮುಳ್ಳಾಗಿ ಅಮೇರಿಕಾಗೆ ಶಾಶ್ವತವಾಗಿದೆ. ಇವರೇನು ಹೇಳಿದ್ರು, ಇಸ್ರೇಲ್ ಏನಲ್ಲಿ ಸೃಷ್ಟಿಯಾಗಿದೆ ಪ್ಯಾಲೆಸ್ತೇನಲ್ಲಿ, ಇದೊಂದು ಅತಿಕ್ರಮಣ ಸೃಷ್ಟಿ, ಇದು ಸಹಜ ಸೃಷ್ಟಿ ಅಲ್ಲ. ಇನ್ಫ್ಯಾಕ್ಟ್ ಇದೊಂದು ಸೈತಾನನ ಕ್ರಿಯೆ. ಅಮೇರಿಕ ದೊಡ್ಡ ಸೈತಾನ, ಈ ಇಸ್ರೇಲ್ ಅನ್ನೋದು ಪುಟ್ಟ ಸೈತಾನ. ನಾವು ಇಸ್ರೇಲನ್ನು ಪರಿಗಣಿಸಲ್ಲ ಅನ್ನೋದು ಅವ್ರ ಅಧಿಕೃತವಾದ ನಿಲುವಾಗಿತ್ತು. ಹೀಗಾಗಿ ಏನು ಮಾಡಿದ್ರು, ಅಲ್ಲಿ ಪ್ಯಾಲೆಸ್ತೇನರ ಹೋರಾಟಗಳ ಕಥೆ ಎಲ್ಲ ನಿಮಗೆ ಗೊತ್ತಿದೆ. ಏನಾದರೂ ಮಾಡಿ ಇರಾನ್ನ ಸರ್ವನಾಶ ಮಾಡಬೇಕು ಅನ್ನುವಂಥದ್ದು ಅಮೇರಿಕಾ ಮತ್ತು ಇಸ್ರೇಲ್ 1979ರಿಂದಲೂ ಮಾಡ್ತಿರೋ ಸಂಚು. ಅದಕ್ಕೆ ಹಲವಾರು ರೀತಿಯ ವ್ಯೂಹತಂತ್ರಗಳನ್ನ ಮಾಡ್ತಾಯಿದ್ರು. ಅದರಲ್ಲಿ ಇತ್ತೀಚಿನದು ಏನಪ್ಪ ಅಂದರೆ, ಕಳೆದ 10-15 ವರ್ಷದಿಂದ ಅವರು ನ್ಯೂಕ್ಲಿಯರ್ ಅಣ್ವಸ್ತ್ರಗಳನ್ನು ಮಾಡ್ತಿದ್ದಾರೆ ಅನ್ನುವಂಥ ಒಂದು ನೆಪವನ್ನು ಮಾಡ್ತಿದ್ದಾರೆ. ಈ ಥರದ ನೆಪಗಳು ಎಷ್ಟು ಸುಳ್ಳು ಅಂತ ನಾವು ಇತಿಹಾಸದಲ್ಲಿ ನೋಡಿದ್ದೀವಿ. ಉದಾಹರಣೆಗೆ 2003ರಲ್ಲಿ ಇರಾಕ್ ಮೇಲೆ ದಾಳಿ ಮಾಡೋದಕ್ಕೆ ಅವರು ಕೊಟ್ಟ ನೆಪ ಏನು, ಅಲ್ಲಿ ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಇದೆ, ಅಂದರೆ ಅಲ್ಲಿ ಸಾರ್ವತ್ರಿಕ ಸರ್ವನಾಶ ಮಾಡುವಂಥ ಶಸ್ತ್ರಾಸ್ತ್ರಗಳಿದ್ದಾವೆ. ದಾಳಿ ಮಾಡಾದಮೇಲೆ ಒಂದು ವರ್ಷ ಆದಮೇಲೆ ಅವ್ರು ಹೇಳಿದ್ದೇನು, ಇದೇ ವಿಶ್ವಸಂಸ್ಥೆ, ಇದೇ ಅಮೇರಿಕ ಹೇಳಿದ್ದೇನು, ಅಲ್ಲಿ ಯಾವುದೇ ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಇಲ್ಲ ಅಂತ. ಈಗ ಇಲ್ಲಿ ಭಾರತದಲ್ಲಿ ಗೋ ಹತ್ಯೆ ಮಾಡಿದ್ರು, ಅಲ್ಲಿ ಗೋಮಾಂಸ ತಿಂತಿದ್ರು ಅಂತ ದಾಳಿ ಮಾಡಿ ಆಮೇಲೆ ಆ ಮಾಂಸ ಯಾವುದೊಂದು ನೋಡಿದ್ರೆ ಕುರಿ ಮಾಂಸ ಅಂತ ಗೊತ್ತಾಗುತ್ತಲ್ಲ, ಸೇಮ್ ಅದೇ ಥರ ಅಲ್ಲಿ ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಇಲ್ಲ ಅಂದರೂ ಇರಾಕ್ನ ಸರ್ವನಾಶ ಮಾಡಿದ್ರು. ಉದ್ದೇಶ ಏನು? ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ನ ಹಿಡಿಯೋದಲ್ಲ, ಅಲ್ಲಿರೋ ರೆಜಿಮ್ ಬದಲಾಯಿಸಬೇಕು. ಸದ್ದಾಮ್ ಹುಸೇನ್ ರೆಜಿಮು ಅಮೇರಿಕಾದ ವಿರುದ್ಧ ಇತ್ತು, ಅಮೇರಿಕಾದ ಕೈಗೊಂಬೆ ಸರ್ಕಾರ ಇರಬೇಕಲ್ಲಿ. ಇರಾನ್ನಲ್ಲೂ ಕೂಡ ಅಮೇರಿಕಾದು ಇಸ್ರೇಲ್ದು ಪ್ರಧಾನವಾದ ಉದ್ದೇಶ ಇಸ್ರೇಲ್ ಮತ್ತು ಅಮೇರಿಕಾ ವಿರೋಧಿ ಆಳ್ವಿಕೆ ಏನಿದೆ ಅಲ್ಲಿ, ಇಸ್ಲಾಮಿಕ್ ಗಣರಾಜ್ಯ ಏನಿದೆ ಅದನ್ನು ಬದಲಾಯಿಸಬೇಕು. ಅದನ್ನು ಬದಲಾಯಿಸೋದಕ್ಕೆ ಜಗತ್ತಿಗೆ ಹಲವಾರು ನೆಪಗಳನ್ನು ಹೇಳ್ತಾ ಬರ್ತಿದ್ದಾರೆ. ಈಗ ಈ ನ್ಯೂಕ್ಲಿಯರ್ ಅಣ್ವಸ್ತ್ರ ಇದೆಯಾ ಇಲ್ವಾ ಅನ್ನೋ ಪ್ರಶ್ನೆಯನ್ನೇ ಇಟ್ಕೊಂಡು ನೋಡಿ, 2016ರಲ್ಲೇ ಒಬಾಮಾ ರಾಷ್ಟ್ರಪತಿಯಾಗಿದ್ದಾಗಲೇ ಇವ್ರ ಜೊತೆ IAEA international atomic energy ಏಜೆನ್ಸಿಯಿಂದ ಅಲ್ಲಿ ಸುಮಾರಷ್ಟು ತನಿಖೆಗಳಾಯಿತು. ಇವರು ತನಿಖೆಗೂ ಸಹಕಾರ ಮಾಡಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ತುಳಸಿ ಗೊಬ್ಬಾರ್ಡ್ ಅಂತೇಳಿ ಈ ಡೆಮೊಕ್ರೆಟಿಕ್ ಪಕ್ಷದಲ್ಲಿ ಏನು ಕಾರ್ಯಕರ್ತರ ಒಬ್ಬ ಅಧಿಕಾರಿಯಾಗಿದ್ದರು, ಅಧಿಕೃತವಾಗಿ ಅಲ್ಲೇನು ಯುರೇನಿಯಂ ಎನ್ರಿಚ್ಮೆಂಟ್ ಪ್ರೋಗ್ರಾಮ್ ಆಗಿದೆ ಅದು ಅಣ್ವಸ್ತ್ರಗಳಿಗಾಗಿ ಅಲ್ಲ, ಶಾಂತಿಯುತ ಅಣುಶಕ್ತಿಯ ಬಳಕೆಗೆ ಅಂತ ಅಂದ್ಬಿಟ್ಟು ಅಮೇರಿಕನೇ ಸರ್ಟಿಫಿಕೇಟ್ ಕೊಟ್ಟಿದೆ. ಇನ್ನೆಲ್ಲಿಂದ ಬಂತು? ಇಷ್ಟಾಗಿಯೂ ಕೂಡ ಇರಾನ್ ಸಹಕರಿಸ್ತಿದೆ. ಎಲ್ಲ ಏನೇನು ನೀವು ಸಂಶೋಧನೆ ಮಾಡ್ತಿರೋ, ತನಿಖೆ ಮಾಡ್ತಿರೋ ಅಂತೇಳಿ 6 ಸುತ್ತಿನ ಮಾತುಕತೆ ಬಾಕಿ ಇತ್ತು. ಹೋದ ಭಾನುವಾರ ಮೊದಲನೇ ಸುತ್ತಿನ ಮಾತುಕತೆ ಶುರು ಆಗಬೇಕಾಗಿತ್ತು. ಅಷ್ಟರ ನಡುವೆ ಇದ್ದಕ್ಕಿದ್ದಾಗ ಯಾಕೆ ಶುರು ಮಾಡಿದ್ರು? ಮಾತುಕತೆಯಿಂದ ಇವರು ಸಹಕರಿಸ್ತಿದ್ರಲ್ಲ, ಸಹಕರಿಸ್ತಿಲ್ಲ ಅಂದರೆ ನೀವು ಶಿಸ್ತು ಕ್ರಮ ತಗೊಳ್ಳೋದು ಬೇರೆ. ಇವರು ಓಪನ್ ಆಗಿ ಸಹಕರಿಸ್ತಿದ್ರು, ಎಲ್ಲವೂ ಶಾಂತಿಯುತವಾಗಿ ನಡೀತಾ ಇತ್ತು. ಇದ್ದಕ್ಕಿದ್ದಾಗೆ ನ್ಯೂಕ್ಲಿಯರ್ ಅಣ್ವಸ್ತ್ರದ ಪ್ರಶ್ನೆ ಯಾಕೆ ಬಂತು? ವಿಷಯ ಅದಲ್ಲ. ವಿಷಯ ಏನಪ್ಪ ಅಂತಂದರೆ, ಇಸ್ರೇಲ್ನಲ್ಲಿ ನೇತನ್ಯಾಹು ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇದೊಂದು ಅತ್ಯಂತ ಬಲಪಂಥೀಯ ಸರ್ಕಾರ. ನೇತನ್ಯಾಹುನೇ ಬಲಪಂಥೀಯ ಅಂದರೆ ಅವನ ಜೊತೆಗಿರೋ ಇತರರು ಅವನಿಗಿಂತ ಉಗ್ರವಾದಂಥ ಬಲಪಂಥೀಯರು. ಆ ಇಡೀ ಇಸ್ರೇಲ್ ಸರ್ಕಾರ ಇವತ್ತೇನು ಮಾಡ್ತಿದೆ ಅಂದರೆ ಪ್ಯಾಲೆಸ್ತೈನ್ನ ಸರ್ವನಾಶ ಮಾಡಬೇಕು, ಈ ಪ್ಯಾಲೆಸ್ತೈನರು ಇಲ್ದಂಗೆ ಮಾಡಬೇಕು, ವೆಸ್ಟ್ ಬ್ಯಾಂಕ್ನ ಆಕ್ರಮಣ ಮಾಡಬೇಕು, ಗಾಜಾ ಆಕ್ರಮಣ ಮಾಡ್ಕೋಬೇಕು. ಗಾಜಾದಲ್ಲಿ ಇಷ್ಟಾದರೂ ಹೋರಾಟ ಮುಂದುವರಿತಿರೋದಕ್ಕೆ ಹಮಾಸ್ ಇಷ್ಟು ಹೋರಾಟ ಶಕ್ತಿಯಲ್ಲಿ ಬರ್ತಿದೆ, ಇರಾನ್ ಬೆಂಬಲಿಸ್ತಿದೆ. ಸುತ್ತಮುತ್ತಲ ಇರುವಂತಹ ಎಲ್ಲ ಅರಬ್ ರಾಷ್ಟ್ರಗಳು ಅಂದರೆ ಇರಾನ್ನಿಂದ ಬೆಂಬಲಿತವಾದಂಥ ಇಸ್ರೇಲ್ ಅನ್ನೋದು ಅತಿಕ್ರಮಣ ಅಂತ ಹೇಳುವಂಥ ಇಸ್ರೇಲಿಗೆ ಪೂರಕವಲ್ಲದ ಯಾವ್ಯಾವುದು ಆಳ್ವಿಕೆಗಳಿದ್ದಾವೆ, ಲೆಬನಾನ್ನಲ್ಲಿ ಹಿಜ್ಬುಲ್ಲಾ ಇರ್ಬೋದು, ಯೆಮೆನ್ನಲ್ಲಿ ಹೌತಿಗಳಿರ್ಬೋದು, ಸಿರಿಯಾದಲ್ಲಿ ಇತ್ತೀಚಿನವರೆಗೂ ಇದ್ದಂಥ ರೆಜಿಮ್ ಇರ್ಬೋದು, ಅದು ಯಾರು ಇವ್ರ ಪರವಾಗಿರಲಿಲ್ಲ. ಇವರೇನು ಮಾಡಿದ್ರು, ಇದು ಇರಾನ್ನ ಆಕ್ಟೋಪಸ್ ಬಾಹುಗಳು, ಹಮಾಸ್ ಇರ್ಬೋದು, ಹಿಜ್ಬುಲ್ಲಾ, ಹೌತಿ, ನಾವು ಆಕ್ಟೋಪಸ್ನ ಬೇರೆ ಬೇರೆ ಬಾಹುಗಳನ್ನು ಕತ್ತರಿಸ್ಕೊಂಡು ಬಂದು ಆಮೇಲೆ ತಲೆ ಹೊಡಿತೀವಿ ಅಂತೇಳಿ. ಇದ್ರ ಜೊತೆಗೆ ಏನಾಗಿದೆ, ನೇತನ್ಯಾಹು ಸರ್ಕಾರ ಮತ್ತು ನೇತನ್ಯಾಹು ನಿರ್ದಿಷ್ಟವಾಗಿ ಯುದ್ಧ ನಿಂತರೆ ಜೈಲಿಗೆ ಹೋಗ್ತಾನಂತ. ಯಾಕಂದರೆ ಅಲ್ಲಿ ಇಸ್ರೇಲ್ನ ಒಳಗಡೆ ಈತನ ಭ್ರಷ್ಟಾಚಾರ ಎಷ್ಟು ಅಗಾಧವಾಗಿದೆ ಅಂದರೆ ಸುಪ್ರೀಂ ಕೋರ್ಟಲ್ಲಿ ಈತನ ವಿರುದ್ಧ ಕೇಸ್ ನಡೀತಾ ಇದೆ. ಯುದ್ಧ ಇದ್ದಷ್ಟು ಕಾಲ ಇವನು ಬದುಕೋತಾನೆ, ಯುದ್ಧ ಇದ್ದಷ್ಟು ಕಾಲ ಇಸ್ರೇಲ್ನ ಜನ ಇವನ್ನ ಬೆಂಬಲಿಸ್ತಾರೆ. ಯುದ್ಧ ಇಲ್ಲ ಅಂದರೆ ಇಡೀ ಇಸ್ರೇಲ್ ಇವನ ವಿರುದ್ಧ ತಿರುಗಿ ಬಿದ್ದಿದೆ. ಅಂಥ ಮಹಾನ್ ಭ್ರಷ್ಟಾಚಾರಿ. ಯುದ್ಧ ಉಳಿಸ್ಕೊಳ್ಳೋದು ಅವನ ವೈಯಕ್ತಿಕ ಅಗತ್ಯಗಳಿಗೂ ತುಂಬ ಮುಖ್ಯ. ಎರಡನೇದೇನಾಗಿದೆ, ಹೆಚ್ಚು ಕಡಿಮೆ ಗಾಜಾ ಅನ್ನೋದು ಭೌತಿಕವಾಗಿ ಅಸ್ತಿತ್ವದಲ್ಲೇ ಇರೋದು ಕಷ್ಟ ಅನ್ನೋ ಸಂದರ್ಭವನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದು ಕೇವಲ ಇಸ್ರೇಲ್ ಅಲ್ಲ, ಅಮೇರಿಕಾದ ಬೆಂಬಲದೊಂದಿಗೆ ಆಗಿದೆ ಮತ್ತು ಇಡೀ ಪಾಶ್ಚಿಮಾತ್ಯ ರಾಷ್ಟ್ರಗಳು ಕೂಡ ಅದಕ್ಕೆ ಗಿಲ್ಟಿ. modi ಸರ್ಕಾರದ ಕೈಗಳು ಕೂಡ ರಕ್ತಸಿಕ್ತ ಆಗಿದೆ ಇದನ್ನು ಸಂಪೂರ್ಣವಾಗಿ ನಿಲ್ಲಿಸದೇ ಇರೋ ಕಾರಣಕ್ಕೆ. ವೆಸ್ಟ್ ಬೆಂಗಾಲ್ ಅಂತ ಸಾರಿ ವೆಸ್ಟ್ ಬ್ಯಾಂಕ್ನಲ್ಲಂತೂ ಈಗ ಮತ್ತೆ ಒಂದು ಸುಮಾರು 22 ಹೊಸ ಸೆಟಲ್ಮೆಂಟ್ಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ 7 ಲಕ್ಷ ಜನ ಅನಧಿಕೃತವಾಗಿ ಅತಿಕ್ರಮಣ ಮಾಡಿದ್ದಾರೆ ವೆಸ್ಟ್ ಬ್ಯಾಂಕಲ್ಲಿ. ವಿಶ್ವಸಂಸ್ಥೆಯ ಎಲ್ಲ ನೀತಿಗಳನ್ನು ಕೂಡ ಉಲ್ಲಂಘನೆ ಮಾಡಿ ವೆಸ್ಟ್ ಬ್ಯಾಂಕ್ನ ಛಿದ್ರ ಛಿದ್ರ ಮಾಡಬೇಕು, ಗಾಜಾನ ನಿರ್ನಾಮ ಮಾಡಬೇಕು, ಪ್ಯಾಲೆಸ್ತೈನ್ನ ಸ್ವಾಹ ಮಾಡಬೇಕು. ಅವಾಗ ಹಮಾಸ್ ಅವಾಗ ನಿರ್ನಾಮ ಆಗುತ್ತೆ. ಅದಾದ ನಂತರದಲ್ಲಿ ಈಗಾಗಲೇ ಹೆಜ್ಬುಲ್ ವೀಕ್ ಆಗಿದೆ, ಹೌತಿ ವೀಕ್ ಆಗಿದೆ. ಸೊ ಆಕ್ಟೋಪಸ್ನ ಇತರ ಬಾಹುಗಳು ವೀಕ್ ಆಗಿರೋದ್ರಿಂದ ಈಗ ನೇರವಾಗಿ ನಾವು ಇರಾನ್ ಮೇಲೆ ದಾಳಿ ಮಾಡಿದ್ರೆ, ಇದೆಲ್ಲದಕ್ಕೂ ಶಕ್ತಿ ಕೊಡ್ತಿರೋದು ಯಾವುದು? ಇರಾನ್. ಇರಾನ್ನ ಇಸ್ಲಾಮಿಕ್ ಗಣರಾಜ್ಯದ ಆಳ್ವಿಕೆ. ಅದನ್ನು ತಲೆ ಒಡೆದು ಬಿಟ್ರೆ ಉಳಿದ ಕಡೆ ಎಲ್ಲ ರೆಜಿಮ್ ಬದಲಾವಣೆ ಆಗುತ್ತೆ. ರೆಜಿಮ್ ಬದಲಾವಣೆ ಆದಮೇಲೆ ಅಮೇರಿಕಾ ಪರವಾಗಿ ಇಡೀ ಮಧ್ಯಪ್ರಾಚ್ಯ ಕೆಲಸ ಮಾಡುತ್ತೆ ಅನ್ನೋದು ಇವರ ನಿಜವಾದ ವ್ಯೂಹತಂತ್ರ. ಅದರ ಭಾಗವಾಗೇ ಅಮೇರಿಕಾ ಏನೇ ಮೊದಲು ಮೊದಲು ದಾಳಿ ಮಾಡಿದ ತಕ್ಷಣ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಂದರು. ಅದು ತಲೆ ತಿಕ್ಕಲ ಟ್ರಂಪು ಬಾಯಿಗೆ ಬಂದಂಗೆ ಮಾತಾಡೋ ಥರದ್ದಾದರೂ ಆಮೇಲೆ ಲೈನಿಗೆ ಬಂದರು. ಈಗೇನು ಹೇಳ್ತಿದ್ದಾನೆ ಟ್ರಂಪು, ಟೆಹರಾನ್ ಖಾಲಿ ಮಾಡಿ ದಾಳಿ ಮಾಡ್ತೀವಿ. ವಿಶ್ವಸಂಸ್ಥೆ ಅನ್ನೋದು ಗೆಣಸ್ಕೆತ್ತಾ ಇದೆಯಾ? ಒಂದು ದೇಶ ಇನ್ನೊಂದು ದೇಶದ ಮೇಲೆ ನೇರವಾಗಿ ಹೋಗಿ ಅಲ್ಲಿ ಸಾರ್ವಜನಿಕರ ಮೇಲೆ ದಾಳಿ ಮಾಡ್ತಿದೆ, ಸೇನಾಧಿಕಾರಿಗಳನ್ನ, ವಿಜ್ಞಾನಿಗಳನ್ನ ಸಾಯಿಸ್ತಾ ಇದೆ, ಆ ನಾಗರಿಕರನ್ನ ಸಾಯಿಸ್ತಾ ಇದೆ, ಅಮಾಯಕರನ್ನ ಸಾಯಿಸ್ತಾ ಇದೆ. ಏನು ಮಾಡ್ತಿದೆ ವಿಶ್ವಸಂಸ್ಥೆ? ವಿಶ್ವಸಂಸ್ಥೆ ಅನ್ನೋದು ಬಲಿಷ್ಠರ ಅವರ ವಿಶ್ವ ಏನಪ್ಪ ಅಂದರೆ ಆ ವಿಶ್ವಸಂಸ್ಥೆಯಲ್ಲಿ ಅದು ಬಲಿಷ್ಠರ ವಿಶ್ವ, ಬಡವರ ವಿಶ್ವ ಅದರಲ್ಲಿ ಇಲ್ಲವೇ ಇಲ್ಲ.
ಸೊ ಆ ಅರ್ಥದಲ್ಲಿ ಇವತ್ತು ಜಗತ್ತು ಒಂದು ದೊಡ್ಡ ಅಪಾಯಕಾರಿ ಪರಿಸ್ಥಿತಿಗೆ ಬಂದಿದೆ. ಯಾಕಂದರೆ ಇರಾನು ಅಂದರೆ ಇದು ಪ್ಯಾಲೆಸ್ತೈನ್ ಅಲ್ಲ, ಇರಾನ್ ಅಂದರೆ ಲೆಬನಾನ್ ಅಲ್ಲ. ಇರಾನು ಸುಮಾರು 10 ಕೋಟಿಗೂ ಹೆಚ್ಚು ಜನ ಇರುವ ಬೃಹತ್ ರಾಷ್ಟ್ರ, ತುಂಬ ಅತೀ ಪ್ರಾಚೀನ ನಾಗರಿಕತೆಗಳಲ್ಲೊಂದು. ಅವರು ಕೂಡ ಒಂದು ಪ್ರಭುತ್ವ ಆಗಿರೋದ್ರಿಂದ ಸಾಕಷ್ಟು ಶಸ್ತ್ರಾಸ್ತ್ರಗಳು, ಪ್ರತಿಸ್ಪಂದನೆ ಮಾಡುವ ಮತ್ತು ಪ್ರತಿರೋಧ ಒಡ್ಡುವ ಎಲ್ಲ ಶಕ್ತಿ ಇಟ್ಕೊಂಡಿರೋದು. ಅಫ್ಕೋರ್ಸ್ ಅದರಲ್ಲಿ ಕೂಡ ಸುಮಾರಷ್ಟು ಕೆಲವು ಒಡಕು ಧ್ವನಿಗಳಿದ್ದಾವೆ. ಅದನ್ನು ಬಳಸ್ಕೊಂಡೇ ಇನ್ಫ್ಯಾಕ್ಟ್ ಇಸ್ರೇಲ್ ಏನು ದಾಳಿ ಮಾಡಿದ್ರು, ಆ ದಾಳಿ ಇರಾನ್ಗೂ ಕೂಡ ಆಶ್ಚರ್ಯ ಆಗೋ ಥರ ಯಾಕಾಯಿತು ಅಂದರೆ ಒಳಗಡೆ ಅವರು ನುಸುಳಿದ್ದು ತುಂಬ ಸ್ಪಷ್ಟವಾಗಿತ್ತು. ಅದನ್ನು ಸರಿ ಮಾಡಿಕೊಂಡು ಪ್ರತಿದಾಳಿ ಮಾಡ್ತಾರೆ. ಇದ್ರ ಜೊತೆಗೆ ಚೈನಾ ಕೂಡ ಇದರ ಬೆಂಬಲಕ್ಕೆ ಬಂದರೆ, ಚೈನಾ ಇದನ್ನು ಕಂಡ ತುಂಡುವಾಗಿ ಕಾಣಿಸಿದೆ. ಚೈನಾ ರಷ್ಯಾನೂ ಇದಕ್ಕೆ ಬೆಂಬಲಕ್ಕೆ ಬಂದರೆ ಇದೊಂದು ವಿಸ್ತೃತವಾದ ರೂಪವನ್ನು ಪಡ್ಕೊಳ್ಳುತ್ತೆ. ಈಗಾಗಲೇ ಇರಾನ್ನ ಗ್ಯಾಸು ಮತ್ತು ತೈಲ ಕೇಂದ್ರಗಳಿಗೆಲ್ಲ ದಾಳಿ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗಾಗಲೇ ಆರ್ಥಿಕ ಹಿಂಸರಿತ ತೀವ್ರವಾಗಿದೆ. ಇನ್ಫ್ಯಾಕ್ಟ್ IMFನ ಪ್ರೊಜೆಕ್ಷನ್ ಪ್ರಕಾರ ಈ ಸತಿ 1.5% ಅಷ್ಟೇ ಗ್ಲೋಬಲ್ ಎಕನಾಮಿಕ್ ಪ್ರೋಗ್ರೆಸ್ಸು. ದೊಡ್ಡ ದೊಡ್ಡ ಶಕ್ತ ರಾಷ್ಟ್ರಗಳದಂತೂ ಜಪಾನ್ದು 0.5% GDP growth rate. ಇದು ಹಿಂಗಾದರೆ ಇನ್ನೊಂದಷ್ಟು ಎಕಾನಮಿ ಕುಸಿಯುತ್ತೆ. ಅದರಿಂದ ನಾವೇನು ಆಮದು ಮಾಡ್ಕೊಳ್ತಿದ್ವಿ, ಉದಾಹರಣೆಗೆ ಇರಾನ್ ಜೊತೆ ಭಾರತಕ್ಕೆ ಇದ್ದಿದ್ದು ರುಪಿ ಟ್ರೇಡು, ಡಾಲರ್ ಟ್ರೇಡ್ ಅಲ್ಲ. ಅಂದರೆ ನಮ್ಮ ವಸ್ತುನ ಅವ್ರು ಖರೀದಿ ಮಾಡ್ತಿದ್ರು, ಅವರು ನಮ್ಮ ಅಕ್ಕಿ ಅವ್ರು ತಗೋತಿದ್ರು, ಅವ್ರ ತೈಲ ನಾವು ತಗೋತಿದ್ವಿ. ಅಂದರೆ ಡಾಲರ್ನ ಮಧ್ಯಪ್ರವೇಶ ಇಲ್ಲದಿರೋ ನಮಗೆ ಸುಲಭಕ್ಕೆ ಸಿಗ್ತಿತ್ತು ಸುಮಾರಷ್ಟು. ಇದನ್ನೆಲ್ಲ ಬಿಟ್ಟುಕೊಟ್ಟು modi ಸರ್ಕಾರ ನೇರವಾಗಿ ಅಮೇರಿಕಾದ ಗುಲಾಮನ್ ಥರ ನಡ್ಕೊಳ್ತಾ ಇದೆ. ಇದರಲ್ಲಿ ಇಸ್ರೇಲ್ನ ವಿಷಯದಲ್ಲಿರ್ಬೋದು, ಇರಾನ್ನ ವಿಷಯದಲ್ಲಿರ್ಬೋದು. In fact Shanghai cooperation organisation ಅಂತ ಒಂದಿದೆ, SCO ಅಂತೇಳಿ. ಅದರಲ್ಲಿ ಭಾರತನೂ ಕೂಡ ತುಂಬ ಮುಖ್ಯವಾದಂಥ ಸದಸ್ಯ ರಾಷ್ಟ್ರ. ಎಲ್ಲರೂ ಖಂಡಿಸ್ತಾರೆ, ಖಂಡಿಸಿ ಹೇಳಿಕೆ ಕೊಡ್ತಾರೆ ಇರಾನ್ ಮೇಲೆ ದಾಳಿ ಮಾಡಿದ್ದನ್ನು. ಇವ್ರು ಮಾತ್ರ ಪ್ರತ್ಯೇಕವಾಗಿ ಬಂದು ಅದಕ್ಕೆ ಬೇರೆ ಹೇಳಿಕೆ ಕೊಡ್ತಾರೆ. ಟ್ರಂಪ್ ನನ್ನ ಕ್ಲೋಸ್ ಫ್ರೆಂಡು ಅಂತಾರೆ. G7 ಮೀಟಿಂಗ್ನಲ್ಲಿ modi ಯನ್ನು ಕಣ್ಣೆತ್ತು ಕೂಡ ಈತ ನೋಡೋದಿಲ್ಲ. ತಬ್ಕೊಳ್ತೀನಿ ಅಂತಾರೆ. ಬೇರೆಯವರೆಲ್ಲರಿಗೂ ಟ್ಯಾಕ್ಸ್ ಏನು ಹಾಕಿದ್ರು ನಮಗೂ ಅದೇ ಟ್ಯಾಕ್ಸ್ ಹಾಕಿದ್ದಾರೆ. ನಮ್ಗೆ ಯಾವ ಬೆನಿಫಿಟ್ಟು ಟ್ರಂಪ್ಗೆ modi ಹೋಗಿ ಪ್ರಚಾರ ಮಾಡಿದ್ದಕ್ಕೆ ಯಾತ್ರದ್ದು ಸಿಕ್ಕಿಲ್ಲ. ಬದಲಿಗೆ ನಾವೇನು ಮಾಡ್ತಿದ್ದೀವಿ, ಇಲ್ಲಿ ಇಡೀ ಏಷ್ಯಾ ಭಾಗದಲ್ಲಿ ಚೈನಾ, ಭಾರತ, ರಷ್ಯಾ ಇವು ಒಂದು ಸಶಕ್ತವಾದಂಥ ಸ್ನೇಹಿ ರಾಷ್ಟ್ರಗಳಾದರೆ ಅಮೇರಿಕಾದ ಗುಲಾಮ್ತನದಿಂದ ಹೊರಗಡೆ ಬರ್ಬೋದು ಜಗತ್ತು. ಅದರ ಬದಲಿಗೆ ನಾವೇನು ಮಾಡ್ತಿದ್ದೀವಿ, ಅಮೇರಿಕಾದ ಮಾನಿಟ್ರಾಗಿ ಇಲ್ಲಿ ಕೆಲಸ ಮಾಡ್ತಿದ್ದೀವಿ. ಅಮೇರಿಕಾದ ಮಾನಿಟ್ರಾಗಿ ಚೈನಾ ಜೊತೆ ಕಾಲು ಕೆರ್ಕೊಂಡು ಜಗಳ ಕಾಯಂ ಮಾಡ್ಕೊಳ್ಳುವಂಥದ್ದು. ಜೈಶಂಕರ್ ಹೇಳಿದ್ದಾರೆ, ಚೈನಾ ಮೇಲೆ ನಮಗೆ ಯುದ್ಧ ಸಾಧ್ಯವೇ ಇಲ್ಲ, ಹೋಲಿಕೆನೇ ಇಲ್ಲ ನಮಗೂ ಚೈನಾಗೂ. ಪಾಕಿಸ್ತಾನದ ಮೇಲೆ ನಾವು 100 ಕೂಗಾಡ್ಬೋದು, ಚೈನಾ ಮೇಲೆ ನಾವು ಉಸಿರು ಕೂಡ ಎತ್ತಕ್ಕಾಗಲ್ಲ. ಗಾಲ್ವಾನ್ನಲ್ಲಿ ಬಂದು ಕೂತ್ಕೊಂಡು ಈಗಾಗಲೇ 5 ವರ್ಷ ಆಗ್ತಾ ಬಂತು, ಈಗಲೂ ಕೂತಿದ್ದಾರೆ. ಗಾಲ್ವಾನ್ ಬಗ್ಗೆ ಮಾತೆತ್ತದಿಲ್ವಲ್ಲ, ಅವ್ರ ಬಾಯಿನಲ್ಲಿ ಚೈನಾ ಅನ್ನೋ ಹೆಸರು ಬರೋದಿಲ್ಲ. ಆ ಪ್ರಮಾಣದಲ್ಲಿರಬೇಕಾದ್ರೆ ಇಡೀ ಭಾರತದ ಆರ್ಥಿಕ, ಸಾಮಾಜಿಕ, ರಾಜತಾಂತ್ರಿಕ, ವಿದೇಶಾಂಗ ಆಸಕ್ತಿಗಳನ್ನೆಲ್ಲ ನರೇಂದ್ರ modi ಅಮೇರಿಕಾಗೆ ಅಡ ಇಟ್ಟು, ಇನ್ಫ್ಯಾಕ್ಟ್ ಜಗತ್ತು ಏನು ಈ ಬಗೆಯ ಅಪಾಯಕಾರಿ ಪರಿಸ್ಥಿತಿಗೆ ಹೋಗ್ತಿದೆ, ಅದಕ್ಕೆ modi ಸರ್ಕಾರನೂ ಕೂಡ ಕೊಡುಗೆಯನ್ನು ನೀಡ್ತಾ ಇದೆ.
ಭಾರತದ ನಾಗರಿಕರಾಗಿ ಮೊದಲನೇದಾಗಿ ಈ ಅಪಾಯವನ್ನು ನಾವು ಗ್ರಹಿಸಬೇಕು. ಜಗತ್ತು ಇನ್ಫ್ಯಾಕ್ಟ್ ಮತ್ತೊಂದು ಅಪಾಯ, ಹಿಂದೆಂದಿಗಿಂತಲೂ ಅಪಾಯಕಾರಿಯಾದಂಥ ಯುದ್ಧದ ಸನ್ನಿವೇಶಕ್ಕೆ ಸಿಗೋಗ್ತಾ ಇದೆ. ಇಡೀ ಜಗತ್ತಕ್ಕೆ ದೊಡ್ಡ ಹಾನಿಯಾಗುತ್ತೆ. ಯಾಕಂದರೆ ದೊಡ್ಡವರು ಬದುಕೋತಾರೆ, ಎಲ್ಲ ದೇಶದ ಜನಸಾಮಾನ್ಯರು ಸಾಯ್ತಾರೆ. ಮತ್ತು ಆ ಸಾವು ಬರೀ ದೈಹಿಕ ಸಾವಾಗಬೇಕಾಗಿಲ್ಲ, ಆರ್ಥಿಕ ಅವನತಿ ಅಂದರೆ ಕಂತು ಕಂತಲ್ಲಿ ಸಾಯೋದು ಅಂತ ಅರ್ಥ. ಆ ರೀತಿ ಆಗುತ್ತೆ ಅಂದರೆ ಅದರ ವಿರುದ್ಧ ನಮ್ಮ ಎಚ್ಚರಿಕೆಯಿಂದಿರಬೇಕು. ಇರಾನ್ ಮೇಲೆ ಇಸ್ರೇಲ್ನ ದಾಳಿ, ಇಸ್ರೇಲ್ ಮತ್ತು ಅಮೇರಿಕಾದ ಕೂಡು ದಾಳಿ ಏನಿದೆ ಅದನ್ನು ನಾವು ಕಡಾಖಂಡಿತವಾಗಿ ಘಂಟಾಘೋಷವಾಗಿ ಖಂಡಿಸಬೇಕು. ಇರಾನಿನ ಜನರ ಜೊತೆಗೆ ನಾವು ನಿಲ್ಲಬೇಕು, ಯುದ್ಧ ಕೂಡಲೇ ನಿಲ್ಲಬೇಕು ಅಂತೇಳಿ ಭಾರತ ಸರ್ಕಾರ ಇನಿಷಿಯೇಟಿವ್ ತೊಗೊಂಡು ವಿಶ್ವಸಂಸ್ಥೆಯನ್ನು ಆಚರಣೆಗೆ ಹಚ್ಚಬೇಕು. ಮತ್ತು ಇದರಿಂದ ಏನೆಲ್ಲ ಪ್ರಭಾವಗಳಾಗ್ತವೆ ಅದರಿಂದ ಜನರನ್ನು ರಕ್ಷಿಸೋದಕ್ಕೆ modi ಸರ್ಕಾರ ಇನ್ಫ್ಯಾಕ್ಟು ಆರ್ಥಿಕ ಸಂಕಷ್ಟಗಳೇನು ಬರ್ತವೆ ಅದಕ್ಕೆ ಪೂರಕವಾದ ಕ್ರಮಗಳನ್ನ ತಗೊಳ್ಬೇಕು. ಫಸ್ಟು ಈ ಯುದ್ಧ ವಿರೋಧಿ ನಿಲುವನ್ನು ನಾವು ತಗೊಳ್ಬೇಕು. ಈ ರಕ್ತ ಸಿಕ್ತ ಅಮೇರಿಕಾದ ಆಕ್ರಮಣಕ್ಕೆ ನಮ್ಮ ಒಪ್ಪಿಗೆಯನ್ನು ಕೊಡಬಾರ್ದು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.